ಶಕ್ರ ಅಲ್ಲಿ ಸಿದ್ಧರು, ಸಾಧ್ಯರು, ಕಿನ್ನರರು, ಕಿಂಪುರುಷರು ಅದಾರಲ್ಲ ಅವು. ಅದ್ರ ಗ್ರಂಥ ಏನು ಬರ್ದಲ್ಲ, ಆ ಸ್ವರ್ಗನ ಬಂದಲ್ಲಿ ಇಳಿದು ಬಿಟ್ಟೈತಿವ. ಇವತ್ತ ಏ ನೀವತ್ತ ಹೋಗಿ ಬರ್ರಿ ಶೆಟ್ರ ಕಾಯಿನ್. ಏ ನಮ್ಮನೆ ಯಾರು ಮಾತಾಡ್ತಾರ್ರೀ ಇಲ್ಲಿ ಹೊಸ ಏನ ಹೋಗುದ್ರಿಯಪ್ಪ ಅಂತ. ಏ ಹಂಗಾರ ನನಗಿನ್ ನಡ್ಯಾಕ ಆಗುದಿಲ್ಪ, ಏನ್ರ ಗಾಡಿ ಮಾಡ್ಬೇಕು ಅಂದ್ರೆ. ಗಾಡಿ ಮಾಡೋನ್ರಿ, ಏನ್ ದೊಡ್ಡ ಮಾತ ಅಂದ್ರ ಒಂದ್ ರಿಕ್ಷಾ ಮಾಡೋಣಂತ ಪುಣ್ಯಾತ್ಮ ಅಂದ. ಇದನ್ನ ನಾ ಯಾಕೆ ಹೇಳಾಕತ್ತೇನೆ ಅಂದ್ರೆ ಕತೆ ಹೇಳಾಕತ್ತಿಲ್ಲ. ನೀವು ಆರೇನ್ 6 ಮಂದಿ ಅದಾರ, 6 ಮಂದಿ ಬಂದಾರ ಇಲ್ಲಿ. 6 ಮಂದಿನ ಸಾಕ್ಷಿ ಸಮೇತ ಹೇಳಾಕತ್ತೇನ. ಈ ದೇವಿ ಪಾರಾಯಣ ಮಾಡೋದು, ಈ ಜಪಯಜ್ಞ, ಈ ರುದ್ರಾಭಿಷೇಕ ಮತ್ತೆ ಈ ಮಹಾತ್ಮರ ಸಂಘ ಎಷ್ಟು ಶಕ್ತಿ ಐತೆ ಅನ್ನೋದನ್ನ ನಾನು ನಿರಾಳವಾಗಿ ಹೇಳಾಕತ್ತೇನೆ ಈಗ. ಯಾಕಂದ್ರ ಬುಡುಬುಡಿಕೆ ಸಾಧುಗಳು ಬಹಳ ಮಂದಿ ಆಗಾಕತ್ತೀವಿ ನಾವ. ಹಿಂಗಾಗಿ ವಿಶ್ವಕ್ಕನ ಗುರು ನಮ್ಮ ಹಿಂದೂ ಧರ್ಮ. ಈಗ ವಿಶ್ವಕ್ಕೆ ಕೇವಲ ಮಾಡಿಡಾಕತ್ತೀವಿ ನಾವ. ನಾವು ಡೂಪ್ಲಿಕೇಟ್ ಮಂದಿ ಹುಟ್ಟಿ ಹಂಗ ಆಗಬಾರದು, ಆ ಸತ್ಯ ಐತದ. ಆ ನಂತರ ನಮ್ ಗಿರೀಶ್ ಏನ್ ಅನ್ಬೇಕು ಬೆರಕೆ, ಬಿಡ್ರಿಯಪ್ಪ ನೀವು ಮನಸ್ಸು ಮಾಡ್ರಿ ಏನ್ ದೊಡ್ಡ ಮಾತ, ಗಾಡ್ಯಾಗ ಹೋಗೋಣ ಅಂದ್ಕೂಲ ಇವ್ ಏನ್ ಮನಸ್ಸು ಮಾಡನ್ನಲ್ಲ ನೋಡ್ರ, ಎಷ್ಟ್ ಬೇತೈತಿದ್ರಾಗ. ನೀವು ಮನಸ್ಸು ಮಾಡ್ರಿ ಬೇಕಾದಕ್ಕೈತೆ ಅಂದಲ್ಲ. ರಿಕ್ಷಾ ಆಸೆ ತೋರಿಸ್ರು, ಅಲ್ಲಿ ಮುಂದೆ ನೀಡಿ ಒಂದ್ 2-3 ಪರ್ಲಂಗ್ ನಡ್ಕೋತ ಹೋಗೋದು. ಅಲ್ಲಿ ತನಕ ಹಿಂಗ ತಂಡ ತ್ವಾದ್ನಿ ಅನುಭವ ಅಲ್ಲೊಲ್ಲೊಲ್ಲೊಲ್ಲೊಲ್ಲೊ ಗಾಳಿ ಬೀಸಾಕತ್ಕುಲಿ ಮತ್ತೆ ಅಷ್ಟು ಶೀಟ್ರ್ ಹಾಕಿದೀವಿ ಎಲ್ಲ ಆಗಿ ತಂಡ ಎತ್ತಕತ್ತು. ಇನ್ನು ರಿಕ್ಷಾದಾಗ ಅದು ಏಕ ಆರ್ಪಾರ ಬರ್ರಂತಂದ್ರ ಅಯ್ಯೋ ಅನ್ಯ ಅಂದ ಏನಣ್ಣ ಅಂದ್ರ ಇವ್ರು 6 ಮಂದಿ ನನ್ನ ತಾಯಿ ಸ್ವರೂಪ ಅಂತ ಸಾಕ್ಷಿ ಸಮೇತ ಹೇಳಾಕತ್ತೇನೆ ತಿಳ್ಕೊರಿದನ. ಏನಂದ್ರ ಏ ಮಾರಾಯ ಇನೋವಾ ಖಾರ ಆಗಿದ್ರೆ ಚಲೋ ಆಕಿತ್ತು ಅವನವನ ತಂಡ್ಯಾಗ ಬೆಚ್ಚಗ ಮತ್ತೆ ಬೆಚ್ಚಗೆ ಇದ್ರೆ ತಂಪ್ ಮಾಡಾಕ ಬರ್ತೈತಿ, ಅದಾಗಿದ್ರೆ ಚಲೋ ಆಕಿತ್ ನೋಡ ಐನ್ಯ. ಈಗ ಯಾರು ಶಾಣ್ಯಾರ ನೋಡ್ರಿ, ಅವ್ನ್ ಗಿರೀಶ್ ಏನ್ ಅನ್ಬೇಕು ಹೇಳ್ರಿ. ಹಾ ಬಿಡ್ರಿಯಪ್ಪ ಏನ್ ಹೇಳಾಕತ್ತೀನಿ, ಯಾ ಏನೋ ಕಾರ್ ನಿನ್ ಮುಂದ ನೀ ಬೇಕಂತ ಮನಸ್ಸು ಮಾಡ, ಸಂಕಲ್ಪ ಮಾಡ, ಅವನವನ್ ನೋಡ ಅಂತ ಹತ್ತು ಬರ್ತಾವಂತಾನ ಇಲ್ಲದ ನೋಡ ಸುಳ್ಳ ಹೋಗಬ್ರು. ಏನು ವಿಚಿತ್ರ ಅಂತೀರಿ, ನಾ ಇನ್ನು ಹಿಂಗೈತೆನ ಇನ್ಯ ಹಿಂಗೈತೇನಿದೆ, ಏ ನನಗಿನ್ನೋ ಕಾರ್ ಬೇಕಪ್ಪ ಇನ್ನೆ ಅಂದ ಇವ್ರದ್ದು ಕಾಪಿ ಮಾಡದ್ನ್ಯಾ. ಇವ್ರ ಕಾಪಿ ಅಂದ್ರ ನೀ ಮನುಷ್ಯನಾಗ ಸಂಕಲ್ಪ ಮಾಡ್ರಿ ಅದು ಸಿದ್ಧಿ ಆಕೈತೆ ಅಂದಾರಲ್ಲ ಇವ್ರ. ಮುಂದ್ ಹೋಗಿ ನೋಡ್ತಾನ, ನಾ ಅದ ಚಿಂತೆ ಆಗಿದ್ನಿ, ಇನ್ನೋವಾ ಹೊಸ ಕಾರ ರೀ ಹೆಂಗೋ ಅಕಾಡ ಹಾ ಅವನು ಅಕಾಡ ಬೇರೆ ರೀ, ನಾನು ನೋಡಿ ಕಾಂಪಿಟೇಷನ್ ಅವಂದ.
ಅದು ಭಾಳ ಚೀಸ್ ಐತಲ್ರಿ. ಏನದ ಆನಂದ, ಗುರು ಶಿಷ್ಯರ ಸಂಬಂಧ ಅದು ಬಹಳ ಆನಂದ. ಕರುಳ ಸಂಬಂಧ ಇದ್ದಂಗ, ಕರುಳ ಸಂಬಂಧ ಇದ್ದಂಗ, ಸ್ವಂತ ಅಪ್ಪಗಳಾಗಿ ಬಂದಂಗ, ಸ್ವಂತ ಮಗನಾಗಿ ಮನೆಗೆ ಬಂದಂಗ. ಏನ ಹೆಣ್ಮಕ್ಳು ಹಾಡ್ತಿದ್ರು ಹಿಂದಿನ ಕಾಲದಾಗ ನೋಡ್ರಿ, ಹೆಂಗ ಹಾಡ್ತಿದ್ರಂದ್ರ, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದ್ರ ಕೈಲಾಸ. ಮಗಳ ಗಂಡನ ಮನೆಗೆ ಹೋಗುವಾಗ ಇಂಥ ಹಿರಿಯರ ತಾಯಿಗಳು ಹಾಡ್ತಿದ್ರ, ಕಾಲ ಜಾರಿದ್ರೆ ಹೆಂಗ ಕೈಲಾಸ ನಮ್ಮ ಸೋದರ ಮಾವ ತೋಡ್ಯಾನಂದ್ರು ಬಿಡುದಲ್ಲ, ನಮ್ಮ ಅಪ್ಪ ತೋಡ್ಯಾನಂದ್ರು ಬಿಡುದಿಲ್ಲ ತಂಗಿ. ಹಂಗ ಮಣವ ಜಾರಿದ್ರ ವನವಾಸ. ಇಂಥ ಸತ್ಸಂಗದೊಳಗ ಆ ತಾಯಿಗಳು ಹಾಡ್ತಿದ್ರ ಅವಾಗ. ಮತ್ತ ಒಂದಿಟ ಗಂಡ ಹೆಂಡತಿ ಒಂದಿಟ ಒಂದಿಟ ಸಂಶಯ ಬಡಿಯಾಕೈತಂದ್ರ, ಇದು ಗಂಡ ಏನಾರ ಏ ಪಲ್ಯ ಸರಿಯಾಗಿಲ್ಲ ಅಂದ್ರ ಸಾಕ, ಒಂದಿಟ ಬೆಸ ಕೊಡ್ದಿತ್ತಂದ್ರ ಯಾವ ನಾ ಮಾಡಿದ್ ಹೆಂಗ್ ಸುರುಚಿ ಐತಿತ್ತ ನಿನಗ, ಆಯ್ತು ಅಲ್ಲೇ ಶುರು ಆತ, ತಿಂದು ಬಂದಿದ್ದೇನೋ, ಇವು ಭಾಳ ಚಂದ ಇರ್ತೈತ್ರಿ. ಹಂಗನ್ವಾ? ಇಲ್ಲ ಹಂಗಿಲ್ಲ, ಮತ್ ನಮ್ದು ಬಳೆ ಮತ್ತೆ ಪಾಡೈತೆ. ಭಕ್ತರು ಮಸ್ತ್ ಮಾಡಿ ಹಾಕ್ಯಾರ ಶಾಂತ ಅನ್ಬೇಕ ನಾ ಹಂಗ ಅನ್ನೋದಿಲ್ಲ. ಮತ್ ಪುಣ್ಯಕ್ಕೆ ನನ್ ಬಾಳೆ ಭಾಳ ಬಚಾವೈತಿ. ಇರ್ಲಿ. ಅದಕ್ಕ ಹೆಣ್ಮಕ್ಳು ಹಿಂಗ ಸಿಟ್ಟಿಗೆದು ಮಾತಾಡ್ತಿದ್ದಿಲ್ಲ. ಯಾಕೆ ಮಾತಾಡ್ತಿದ್ದಿಲ್ಲ ಅಂದ್ರೆ ಅವ್ರ ಗುರು ಸಂಪ್ರದಾಯ ಇತ್ತು. ಅವರು ಹಾಡನ ಹಾಡ್ತಿದ್ರು. ಯಾಕೆ ತಾಯಿಗಳು ಕಲಿಸ್ಕೊಟ್ಟಾರಲ್ಲ ಹೆಂಗ ಹಾಡ? ಹೆರವರ ಹೆಣ್ಣಿಗಾಗಿ ಹೊರಗ ಮಲಗುವ ಜಾಣ. ನೋಡಿ ಹೆಂಗೈತಿ, ಹೆರವರ ಹೆಣ್ಣಿಗಾಗಿ ಹೊರಗ ಮಲಗುವ ಜಾಣ, ಗಿಡದ ಮ್ಯಾಲೆರಡ ಗಿಳಿ ಕುಂತ. ನೋಡಿ ಹೆಂಗ ಹಾಡಾಕತ್ತಾಳಕಿ, ಗಿಡದ ಮ್ಯಾಲೆರಡ ಗಿಳಿ ಕುಂತೇನ್ ಹೇಳ್ಯಾವ, ಎರವೇನೋ ರಾಯ ನಿನ್ನ ಜೀವ. ಇವ್ ಇಲ್ಲೇ ತಿಳ್ಕೊಳ್ಳೋದ. ಎಷ್ಟು ಎಷ್ಟು ಚಂದ ಇತ್ತಾಗ. ಈಗ ಲಂಗ ಡೌನಾಗ ಮಸ್ತ ಕಂತಿ ಲಾವಣ್ಯ ಲಾವಣ್ಯ. ಏ ಹುಚ್ಚಬಿಡ್ರಿ, ಜಪಯತ್ನ ಮಾಡ್ರಿ, ಯೋಗ ಮಾಡ್ರಿ, ಅನುಷ್ಠಾನ ಮಾಡ್ರಿ, ಪೂಜಾ ಮಾಡ್ರಿ, ಪಾರಾಯಣ ಮಾಡ್ರಿ, ಪುಣ್ಯ ಬರ್ತೈತಿ ನಾವ್ ಅಂತೇವ. ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತತಿ ಪುಣ್ಯ. ಹಿಂಗ ಇದೆ. ಏನ್ ಮಾಡಾಕತ್ತೀರಿ ನಾವ್ಯಾಕೆ ಹೊಂಟದೀವಿ? ಮುಂದ ಇಂಥ ರಿಕಾರ್ಡ್ ಹಚ್ಚಿದ್ರ ಹುಡುಗರು ಬಂದು ಕೂಡ್ತೈತಂತ. ಈಗ ಒಂದ್ ನಾಟಕ ಅಂದ್ ಬಿಡ್ಲಿ, ಒಂದಿಬ್ರು ಮಂದಿ ಚಿಮಣಗಳು ಬರ್ತಾರಂತ ಹೇಳಿ ನನ್ನ ತೋಟ ದಿಕ್ಕ ದೇವಳ. ಎಷ್ಟು ಮಂದಿ ಕಬಣ್ಯಾಗ ಕೂತಿರ್ತಾರೋ, ಎಷ್ಟು ಮಂದಿ ಕೂತಿರ್ತಾರೋ, ಕಬಣ್ಯಾಗ ಎಲ್ಲ ದಿಕ್ಕ ದೇವಳ ಮಾಡಿದ್ರು ಒಮ್ಮೆ. ನೋಡ್ರಿ ಹೆಂಗೈತ ಅಂದ್ರ, ಈ ಕಡೆ ಆಕರ್ಷಣೆ ಕಡಿಮೆ ಐತೆ. ಇದು ನಿಜವಾದ ಜ್ಞಾನಿಗಳಿಗೆ ಅಷ್ಟ. ಅಲ್ಕೋಹಾಲ್ ರುಚಿ ಹತ್ತಾವ ಹಾಲು ಕುಡಿಯಾಕ ತಯಾರಾಗುದಿಲ್ಲ. ಮತ್ತವ 5 ರೂಪಾಯಿ ಹಾಲ ಮರ್ಯಾದೆ ಹೌದ, ಶರೀರ ಚಲೋ, ಅದು ಬೇಡ. ಅವಾಗ 100 ರೂಪಾಯಿದ ಒಂದು ಕ್ವಾರ್ಟರ್ ಬಕ್. ಯಾಕಂದ್ರ ಆ ರುಚಿ ಹತ್ತೈತಿ ನಮಗೆ. ಅದಕ್ಕೆ ನನ್ನ ವಿನಂತಿ ಏನದ ಅಂದ್ರ, ಅಪ್ಪರ ಆಜ್ಞೆ ಮೇರೆಗೆ ಆ ಟೇಸ್ಟ್ ಹಚ್ಚುವಂಗಿಲ್ಲ, ಇನ್ನ ಈ ರುಚಿ ಹಚ್ಚಬೇಕಾಗೈತಿ, ಈ ರುಚಿ ಹಚ್ಚಬೇಕಾಗೈತಿ. ಎಲ್ಲಿಗೆ ಬನ್ನಿ ನಾನು ತುಡುಗ್ಬೇಕು ನಂಗೆ ಇವ್ರು ಹೇಳಿದ್ರಲ್ಲ ನನಗೆ, ನೀ ಮನಸ್ಸು ಮಾಡ್ರೆ, ನೀ ಸಂಕಲ್ಪ ಮಾಡ್ರೆ, ಏನ್ ದೊಡ್ಡ ಮಾತು ಅಂದಾರಲ್ಲ. ಮುಂದೆ ಸೊಕಾಸ ಹನಿಕಾಕಿ ನೋಡಾಕತ್ತೇನಿ, ಹೊಸಾದ ಇನೋವಾ ಕಾರ ಗಾಡಿ ತರಿಬ್ಕೊಂಡು ನಿಂತಾನ. ಅವ ಎದಕ್ಕೆ ತರಿಬ್ಕೊಂಡು ನಿಂತಾನ ಅಂದ್ರೆ ಒಂದು ಮೊಬೈಲ್ ಹಿಡ್ಕೊಂಡಾನ. ಅವ ಮಹಾನ್ ಪಂಡಿತ, ಅವ ಹಿಂದಿಸಿ ಗೊತ್ತಾತ್ ನಮಗ. ಅವ ಮಹಾನ್ ಪಂಡಿತ. ಅಲ್ಲಿ ಸಿದ್ಧರು, ಸಾಧ್ಯರು, ಕಿನ್ನರರು, ಕಿಂಪುರುಷರು, ಕೆಲವೊಂದು ನಾಗಾ ಸಾಧುಗಳು ಯಾರ್ಯಾರು ಬಂದಿರ್ತಾರಲ್ಲ, ಅದನ್ನ ಸರ್ಚ್ ಮಾಡ್ಕೊಂತ ಅವ ಸಿದ್ಧಿ ಪಡ್ಕೊಳವ, ತಾ ವಿದ್ಯಾ ಸಾಧನೆ ಮಾಡವ, ತಾ ಸಾಧನೆ ಮಾಡಾಕ ಏನೋ ಸರ್ಚ್ ಮಾಡಾಕತ್ತಿದ್ದ. ನಾವ್ ಹಾಯ್ದ್ನಿ ಹೋಗಿ ಅವನ ಗ್ಲಾಸ್ ಬಡದ್ನಿ ಪಡ ಪಡ. ಅವ ಕ್ಯಾ ಬಾ ಅಂದ. ನನಗೆ ಮುಂದಿನ ಬಾಣ ಗೊತ್ತಿಲ್ಲ, ಕನ್ನಡ ಬಿಟ್ಟ. ನಾ ಬಾಬಾ ಐನೆ. ಅವ ಕ್ಯಾ ಬಾ ಅಂದ, ನಾ ಬಾಬಾ ಐನೆ. ಇಳಿಸಿದವ. ಇನ್ನ ಇಂಗ್ಲೀಷ್ ಮಾತಾಡ್ತೀಯ, ಅದು ಪಕ್ಕ ಇಲ್ಲ. ನಾ ಮೊದಲ ಅವನವನು ಕುಡ್ತನು ಕುಡ್ತನು ಬೋಲೆ ಕಡಿಕ್ ನೈ ಬೋಲೆ ಅಂದ ಮಗಾನ. ಅರ್ಧ ಹಿಂದಿ ಅರ್ಧ ಕನ್ನಡ, ಅದು ಚಂದಂಗ ಅಲ್ಲ ಹಿಂಗ್ ಮಾತಾಡಿದವ. ಕೈ ಹಿಡಿದ್ನ ಅವನು, ಕೈ ಹಿಡಿದ ಒಂದು ಗತ್ತ ಇವ್ರು ಬೆರಿಕೊಳ್ಳಂತಿದ. ಯಾರನ್ನಾರ ಅಲ್ಲಿ ಏನಾರ ಕೈ ಹಿಡಿದ್ನೆ ಹೊಡತಾತ ಅಂತಿದ್ರು ಬೆರಿಕೊಳ್ಳಿವ್ರು. ಒಂದು ಸಲ ಅಂತೂ ನನಗೆ ದೊಡ್ಡ ಅಪವಾದ ಕೊಟ್ಬಿಟ್ರು. ಆ ರುದ್ರಾಕ್ಷಿ ಮಾರಾಕಿ ಆಕರ್ಷಣೆ ಹಾಕಿದ್ನಿ ಹಂಗ ಆಕ್ಯಾರ ದೌಳಕ್ಕೆ ದಿವಸ ನಾನು ಎದುರಿಗೆ ಬರ್ಬೇಕಣ, ಆಕೆ ನಾನು ಎದುರಿಗೆ ಬರಾಕೆ ನಾ ಆಕಿನ ಮಾತಾಡ್ಸ್ಕೊಂತ ರುದ್ರಾಕ್ಷಿ ಲೆಕ್ಕ ಮಾಡವ. ಇವ ಡಬರಿಗೆ ಹಂಗಪ್ಪದಲ್ಲ ಇವ. ಆಯ್ತಪ್ಪ, ಈ ನಾಲ್ಕು ಹೆಣ್ಮಗಳು ಬಿಡುದಿಲ್ಲ ನಮ್ಮ ಅಪ್ಪಾರ್ನ. ಇವ್ರು ಅಲ್ಲಿ ಹೋದ್ರು, ಇದು ಕಿವಿ ಬತ್ತು ಹೊಳ್ಳಿ ನೋಡಿ ನನಕಿನ್ನ ಹೊಳ್ಳಿ ನೋಡುದ ಬಿಟ್ನಿ. ಇವ್ರು ಬೆರಿಕೊಳ ಹಿಂದಿಗಡಿಸಿ ಅಯ್ಯಪ್ಪ ಆಕಿದ ಯೂಟ್ಯೂಬ್ನಾಗ ದೊಡ್ಡ ಹವಾ ಆದ ಕೂಡಲೇ ಅಪ್ಪಾರ ಅದಕ್ಕೆ ಆಕರ್ಷಣೆ ಹಾಕಿದ್ರು. ಹೋಗೋ ನಿಮ್ಮ ಮೆಂಬರ್ IT ಇನ್ಯ ಏನ್ರಿ ಆ ಗಾಡಿ ಬಡದ ಕೂಡಲೇ ಇಂಗ್ಲೀಷ್ನ್ಯಾಗ 3 months before some one incident in your life in your house I. ಅವ ಅಲ್ಲಲ್ಲಲ್ಲಲ್ಲ ಅಂದ. ಅದನ್ನ ಸರ್ಚ್ ಮಾಡಾಕತ್ತಿದ್ಲ. ಇವ್ ಯಾವ ದೊಡ್ಡ ಸಿದ್ಧಿ ಪುರುಷ ಇರ್ಬೇಕಂದ ಅವ ಉತ್ಸಾಹ.
ಬಾಬಾ ಪ್ರಣಾಮ್ ಕರೋ, ಪ್ರಣಾಮ್ ಪ್ರಣಾಮ್. ಹ್ಞೂನಪ್ಪ ಪ್ರಣಾಮ ಐನ್ಯ, ನನಗೂ ನೀ ಮಾತಾಡಿದ ಪರಿಣಾಮ ಆತಾಳ ಐನ್ಯ, ಕೆಲಸ ಆತ ಐನ್ಯ ಅಂದ ಕೂಡಲೇ, "You please next you read it, read it, read it" ಅಂದ್ರ ಈ ಹಸ್ತರೇಖೆಯನ್ನ ಮತ್ತೆ ಹೊಳ್ಳಿ ಓದ್ರಿ ಅಂದ, ಮುಂದಿಂದ ಓದ್ರಿ ಅಪ್ಪ ಅಂದ. ನಾ ಇನ್ನೇನು ನನಗೇನು ಬೇಕಾಗೈತಿ? ಎಷ್ಟನೇ ಸೆಕ್ಟರ್ ಹೋತಮ್ಮ ಅದ? 18ನೇ ಸೆಕ್ಟರ್. ನಾ 18ನೇ ಸೆಕ್ಟರ್ ಕರ್ಕೊಂಡಾರ ಇವ್ರು ಬಿಡುದಿಲ್ಲ ನನ್ನ. ನಾ 18ನೇ ಸೆಕ್ಟರ್ಗೆ ಹೋಗ್ಬೇಕಾಗೈತಿ ಅಂದವ. ನಾನು ಏನನ್ನು ನೆನಪಿಲ್ಪ ನನಗೂ. Sector number 18 on the way. On the way ಅಂದ್ರ ಹೋಗು ರೋಡ್ನ್ಯಾಗ ಸೆಕ್ಟರ್ ನಂಬರ್ 18 ಕೊಂಟಾಣಿ, ಆನ್ the way ಹೋಗು ಮುಂದೆ ಹೇಳ್ತಾನ ಐನ್ಯ. ಅವ ಒಟ್ಟ ತಿಳ್ಕೊಂಡ. ಬಸ್ ಬೈಟೋ ಅಂದ, ಬೈಟೋ ಬಾಬಾ ಅಂದ. ಕೂತ್ನೆ. ನೋಡ ಹೆಂಗೈತೆ ಒಬ್ಬವ ಆರ್ಥಿಕ ನಮ್ಮ ಶೆಟ್ರ ನಾ.